ಏ ಕೇಳಪ್ಪ ಇಲ್ಲೇ ಅದಕ್ಕೆ ನೀವಿದ್ದ ನಾನು ಪಾದಯಾತ್ರೆ ಮಾಡಿದ್ದೆ ಅವತ್ತು ಫ್ರಸ್ಟ್ ಇವರ ಲೋಕಾಯುಕ್ತ ಅವರು ವರದಿ ಕೊಟ್ಟಿದ್ರು ಕೇಳಪ್ಪ ಇಲ್ಲಿ ಬಹಳ ಮೈನಿಂಗ್ ನಲ್ಲಿ ಬಹಳ ಭ್ರಷ್ಟಾಚಾರ ನಡೆದಿದೆ ಅಂತ ಮೈನಿಂಗ್ ಇದು ಕೊಟ್ಟಿದ್ರು ಅವತ್ತು ನಾನು ಪಾದಯಾತ್ರೆ ಮಾಡಕ್ಕೆ ಹೋದೆ ಇದನ್ನು ನಿಲುವಳಿ ಸೂಚನೆ ಮೂಲಕ ಒಂದು ಇಲ್ಲಿ ವಿಷಯ ಪ್ರಸ್ತಾಪ ಮಾಡಿದ್ದೆ ಯಾವುದ್ರ ಬಗ್ಗೆ ಗವರ್ನರ್ ಐ ಮೀನ್ ಸಂತೋಷ್ ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ದರು ಲೋಕಾಯುಕ್ತರಾಗಿ ಅವರು ಒಂದು ವರದಿ ಕೊಟ್ಟಿದ್ದರು ಆ ವರದಿ ಮೇಲೆ ಇಲ್ಲಿ ಚರ್ಚೆ ಆಗಿತ್ತು ಇದೇ ಸದನದಲ್ಲಿ ನಾನು ಚರ್ಚೆ ಆಗಿದ್ದೆ ಆಗ ನಾನು ಇದು ಭ್ರಷ್ಟ ಸರ್ಕಾರ ಲೋಕಾಯುಕ್ತರು ಏನಂತ ಹೇಳಿದರು ಅಂತಂದ್ರೆ ಬಳ್ಳಾರಿ ಮತ್ತೆ ಸದನ ತಪ್ಪು ನಿಮಗೆ ಅವರು ಕೇಳಿ ಅವ್ರನ್ನ ನೀವು ಅವಾಗ ಪಾದಯಾತ್ರೆನೇ ಮಾಡಿರಲಿಲ್ಲ ಏನಂತ ಪಾದಯಾತ್ರೆನೇ ಮಾಡಿರ್ಲಿಲ್ಲ ಇದು ಅರ್ಥ ಸಿಚುಯೇಷನ್ ಡಿಫರೆಂಟ್ ಆಗಿರ್ಲಿ ಸಿಚುಯೇಷನ್ ಏನು ಇಲ್ಲ ಸರ್ ಅವತ್ತು ಈ ಸರ್ಕಾರಕ್ಕೆ ಈ ಸರ್ಕಾರಕ್ಕೆ ಭ್ರಷ್ಟ ಸರ್ಕಾರ ನಾನು ಹೇಳಿದ್ದಲ್ಲ ಸಂತೋಷ್ ಲಾಡ್ ಅವರು ಹೇಳಿದ್ರು ಎರಡ್ ಸಾವಿರದ ಹನ್ನೊಂದು ಜನವರಿ ಪಾದಯಾತ್ರೆ ಮಾಡಿದ್ದೆ ವರದಿ ಮಾಡಿದ್ದೆ ವರದಿ ಮೇಲೆ ಹೇಳಿದ್ದು ವರದಿ

ಆಯ್ತು ಅಷ್ಟೇ ಪ್ರತಿಪಕ್ಷ ನಾಯಕರ ಸಭಾಧ್ಯಕ್ಷರೇ ಅವರು ಪಾದಯಾತ್ರೆ ಮಾಡಿದ್ದು ಎರಡ್ ಸಾವಿರದ ಹತ್ತು ಜುಲೈಯಲ್ಲಿ ಎರಡ್ ಸಾವಿರದ ಹತ್ತು ಜುಲೈನಲ್ಲಿ ಸದನಕ್ಕೆ ಅವರು ತಪ್ಪು ಸಂದೇಶ ಕೊಡೋದು ಮುಖ್ಯಮಂತ್ರಿಗಳು ಬೇಡ ಅವ್ರು ಪಾದಯಾತ್ರೆ ಮಾಡಿದಕ್ಕೆ ಸಂತೋಷ್ ಲಾಡ್ ಮೈಂಡ್ಸ್ ಸುಪ್ರೀಂ ಕೋರ್ಟ್ ಕ್ಯಾನ್ಸಲ್ ಮಾಡಿ ನಾಚಿಕೆ ಇಲ್ದಂಗೆ ಇವತ್ತು ಅವನ್ನ ಈ ಸದನದಲ್ಲಿ ಮಂತ್ರಿಯಾಗಿ ಕುಟ್ಟಿದಾರಲ್ಲ ಅದಕ್ಕೆ ಅವ್ರ ನಾಚಿಕೆ ಮಾಡ್ಕಾ ಅಲ್ಲ ದಿನೇಶ್ ಅಲ್ಲ ಅಲ್ಲ ಕ್ಯಾನ್ಸಲ್ ಮಾಡಬೇಕು